ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ಶಿಕ್ಷಕರಿಗೆ ಹಾಗೂ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಅಭಿನಂದನಾ ಸಮಾರಂಭ. ಹುಣಶ್ಯಾಳ ಪಿಬಿ, ಬಸವನ ಬಾಗೇವಾಡಿ ತಾಲೂಕು ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ, ಸರ್ಕಾರಿ ಆದರ್ಶ ವಿದ್ಯಾಲಯ ಹುಣಶ್ಯಾಳ ಪಿಬಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅತ್ಯುತ್ತಮ ಫಲಿತಾಂಶ ಸಾಧನೆ ಮಾಡಿದ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಅಭಿನಂದನೆ ಸಮಾರಂಭ ನಡೆಯಿತು. ಮಾನ್ಯ ಶ್ರೀ ರಾಜುಗೌಡ ಬ ಪಾಟೀಲ್, ಶಾಸಕರು, ದೇವರಹಿಪ್ಪರಗಿ ಮತಕ್ಷೇತ್ರ ಉದ್ಘಾಟನೆ ಹಾಗೂ ಶಾರದಾದೇವಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಆದರ್ಶ ವಿಶ್ವವಿದ್ಯಾಲಯದ ಶಿಕ್ಷಕರು ಮಕ್ಕಳಿಗೆ ಉತ್ತಮ ಕಲಿಸುವಿಕೆಯಿಂದ ವಿದ್ಯಾರ್ಥಿಗಳ ಪ್ರಯತ್ನದಿಂದ ಜಿಲ್ಲೆಯಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿ ತಂದಿರುವರು. ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಶಿಕ್ಷಕರು ಉತ್ತಮ ಕೆಲಸ ಮಾಡಿ ಹೆಚ್ಚು ಫಲಿತಾಂಶ ಬರುವಂತೆ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಬರಬೇಕು ಎಂದರು. ಶ್ರೀ ಸತ್ಯ ಪಾಟೀಲ್ ಉದ್ಘಾಟನೆ ಮಾಡಿ ಮಾತನಾಡಿದರು. ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ, ನೇತ್ರ ತಜ್ಞರು, ಶ್ರೀ ಆನಂದ್ ಎಂ ಸಜ್ಜನ್, ಅಧ್ಯಕ್ಷರು, ಎಸ್ ಡಿ ಎಂ ಸಿ, ಸರ್ಕಾರಿ ವಿದ್ಯಾ ಆದರ್ಶ ವಿದ್ಯಾಲಯ ಇವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಉತ್ತಮ ಫಲಿತಾಂಶಕ್ಕೆ ಕಾರಣರಾದ ಆದರ್ಶ ವಿಶ್ವವಿದ್ಯಾಲಯದ ಶಿಕ್ಷಕರು ಹಾಗೂ ಹೆಚ್ಚು ಅಂಕ ಪಡೆದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳನ್ನು ಅಭಿನಂದನೆ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಅಪ್ಪು ನಾಯಕ್, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಹುಣಶ್ಯಾಳ ಪಿಬಿ, ಶ್ರೀಮತಿ ಕಾಶಿಬಾಯಿ ಎಸ್ ರಾಥೋಡ್, ಉಪಾಧ್ಯಕ್ಷರು, ಶ್ರೀಮತಿ ಸವಿತಾ ಚಾಂದವಕಟ್ಟಿ, ಶ್ರೀಮತಿ ಟಿ ಎಸ್ ಕೊಲ್ಲಾರ್, ಓಪನ್ ನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ, ಶ್ರೀ ವಸಂತ್ ರಾಠೋಡ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶ್ರೀ ಸುನೀಲ್ ನಾಯಕ್, ಸಮನ್ವಯ ಅಧಿಕಾರಿಗಳು, ಶ್ರೀ ಸುಭಾಷ್ ಟಿ ಹರ್ಜನ್ ಮು ಶ್ರೀ ಉಮೇಶ್ ಕೌಜಲಗಿ, ಅಧ್ಯಕ್ಷರು, ಆದರ್ಶ ಶಿಕ್ಷಕರ ವೇದಿಕೆ, ಶ್ರೀ ಎಚ್ ಬಿ ಕಾಯಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘ, ಶ್ರೀ ಎಸ್ ಎಸ್ ಅಂಬಲಿ, ಶಿಕ್ಷಣ ಸಂಯೋಜಕರು, ಶ್ರೀ ಶಂಕರ ಬಾಗೇವಾಡಿ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ, ಕುಮಾರ ಕಾರ್ತಿ ಬುದಿಹಾಳ್, ವಿದ್ಯಾರ್ಥಿ ಪ್ರತಿನಿಧಿ ಅಜೀಜ್ ಬಳಬಟ್ಟಿ, ಸತೀಶ್ ಬಿರಾದಾರ್, ರಮೇಶ್ ಮುಕಾಸಿ, ಮಲ್ಲಿಕಾರ್ಜುನ್ ರಾಜನಾಳ್, ಶಿವು ಮುಡ್ಕೇಶ್ವರ್, ಪುಂಡಲೀಕ್ ಪವಾರ್ ಹಾಗೂ ಗ್ರಾಮದ ಗಣ್ಯಮಾನ್ಯರು, ವಿದ್ಯಾರ್ಥಿ ವೃಂದದವರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿ ಎಂ ಬಿ ಮನಗೂಳಿ.
ಶಾಸಕರು ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಹಾಗೆ ಪರಮ
ಶ್ರೀ ಉದ್ಘಾಟಕರಿಗೆ ಸ್ವಾಗತ. ಮಾನ್ಯ ಶ್ರೀ ಉದ್ಘಾಟಕರಿಗೆ.
ಸ್ವಾಗತ ಸ್ವಾಗತ ಕೋರುವೆವು ಸ್ವಾಗತ.
ಈಗ ಬೇರೆ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ನಮ್ಮ ಶಿಕ್ಷಕರಿಗೆ ಒಂದು ಜೋರಾದ ಚಪ್ಪಾಳೆಗಳು.
ಜೋರಾದ ಚಪ್ಪಾಳೆ ತಟ್ಟಿ. ಮುಂದಿನ ತಯಾರಿ ಇವರು ವೇದಿಕೆ ಬರಬೇಕು. ಸಂಗೀತ ಲಮಾಣಿ, ಸಂಜನಾ ಸಿಂದಗಿ, ವಾಣಿಶ್ರೀ ಪವಾರ್, ಪೂಜಾ.
ಪ್ರಾರಂಭ ಆದಾಗ ಕೇವಲ ಅರವತ್ತು ಮಕ್ಕಳಿಂದ ಪ್ರಾರಂಭ ಆದಂತಹ ಶಾಲೆ ಇವತ್ತು ನಮ್ಮ ಶಾಲೆಯಲ್ಲಿ ಸುಮಾರು ಐದುನೂರು ಮಕ್ಕಳು ಏನಪ್ಪಾ ಅಂತಂದ್ರೆ ಓದ್ತಾ ಇದ್ದಾರೆ. ಬರುವ ದಿನಗಳಲ್ಲಿ ಒಟ್ಟಾರೆ ಏನಪ್ಪಾ ಅಂದ್ರೆ ಆರ್ನೂರು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿಯುವಂತಾಗಿದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಈಗ ಏನಪ್ಪಾ ಅಂತಂದ್ರೆ ನನ್ನ ಕಾಲೇಜ್ ಸಹಿತ ಪ್ರಾರಂಭ ಆಗಿದೆ. ವಿಜ್ಞಾನ ವಿಭಾಗ ಮತ್ತು ವಾಣಿಜ್ಯ ವಿಭಾಗ ಇಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರಿ ಆದರ್ಶ ವಿದ್ಯಾಲಯ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆದು ಸತತ ನಾಲ್ಕು ವರ್ಷಗಳಿಂದ ಇಂಥ ಒಂದು ಸ್ಟ್ರಿಕ್ಟ್ ಒಂದು ಸಂದರ್ಭದಲ್ಲಿ ಸತತ ನಾಲ್ಕು ವರ್ಷಗಳಿಂದ ನಮ್ಮ ಶಾಲೆ ನೂರಕ್ಕೆ ನೂರು ಆ, ಅಂಕಗಳನ್ನು ಪಡೆದು ಶಾಲೆಯ ಇಡೀ ರಾಜ್ಯದಲ್ಲಿ ಟಾಪ್ ಹಂತ ಹತ್ತು ಅಂತಕ್ಕಂಥ ಏನು ಮಾತು ಹೇಳಿದ್ರಲ್ಲ ಸರ್, ಈ ಹತ್ತು ಶಾಲೆಗಳಲ್ಲಿ ಏನಪ್ಪಾ ಅಂತಂದ್ರೆ ಸರ್ಕಾರಿ ಆದರ್ಶ ವಿದ್ಯಾಲಯ ಹುಣಸಾಳ್ ಪಿ ಬಿ ಸಹಿತ ಒಂದಾಗೈತೆ ಅನ್ನೋದನ್ನ ಏನಪ್ಪಾ ಅಂತಂದ್ರೆ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳ್ತೀನಿ.
ಅದೇ ರೀತಿ ಇವತ್ತಿನ ರಕ್ಷಾಬಂಧನ ಅಂದ್ರೆ ನೂಲಿ ಹುಣ್ಣಿಮೆ, ನೂಲು ಹುಣ್ಣಿಮೆಯ ರಕ್ಷಾಬಂಧನದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ದಿವಸ ನಮ್ಮ ಆದರ್ಶ ಶಾಲೆ ಬಗ್ಗೆ ನಾವು ಎಷ್ಟು ಹೆಮ್ಮೆ ಪಟ್ಟರು ಕಡಿಮೆ ಅನ್ನೋಂಥ ಭಾವನೆಯನ್ನು ನಾನು ಇಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ಯಾವುದನ್ನು ತಿಳ್ಕೊಳ್ಳಾರ್ದೆ ಏನೂ ಮಾಡಕ್ ಸಾಧ್ಯ ಆಗಲ್ಲ. ನಾನು ಆದರ್ಶ ಶಾಲೆಯವ್ರನ್ನ ಶಾಸಕನಾದ ಬಂದಿವರು ಕುಡಿ ನೀರಿನ ಸಮಸ್ಯೆ ಐತಂದ್ರು, ಸಮಸ್ಯೆ ಐತಲ್ಲ ಬೋರ್ ಕಳಿಸ್ಕೊಡೋಣ, ಎಂಟು ದಿವಸ ಬೋರ್ ಕಳಿಸ್ಕೊಟ್ಟೆ. ಆದ್ರೆ ದುರ್ದೈವಶಾತ್ ನಮಗ್ ನೀರ್ ಸಿಗ್ಲಿಲ್ಲ. ಸಿಗ್ಲಾರ್ದಂಗ ಆಗೋಣ ಆಕ್ಚುಲಿ ಹುಂಚಾಳಕ್ಕೂ ಸಹಿತ ಕುಡಿ ನೀರಿನ ಸಮಸ್ಯೆ ಐತಿ. ಏನ ನಿರಂತರ ಜ್ಯೋತಿ ಮಾಡುತ್ತನ ಆ ಊರಿಗೂ ಸಮಸ್ಯೆ ಐತಿ.
ಮಹಾವಿದ್ಯಾಲಯ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಗಳಿಸಲಿಕ್ಕೆ ಕಾರಣ ಏನಂತಂದ್ರೆ, ಇಲ್ಲಿ ಶಿಕ್ಷಣವನ್ನು ನೀಡ್ತಾ ಇರುವಂತಹ ಶಿಕ್ಷಕರ ಪರಿಶ್ರಮವನ್ನ ನಾವು ನೋಡ್ಬೇಕಾಗ್ತದೆ. लहरों से डरकर नौका पार नहीं होती, कोशिश करने वालों की कभी हार नहीं होती ಅಂತ. लहरों से डरकर नौका पार नहीं होती, कोशिश करने वालों की कभी हार नहीं होती. ಹಾಗೆ ನಾವು ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಮುಂದೊಂದು ದಿವಸ ನಮಗೆ ಫಲಿತಾಂಶ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ನಾವು ಈ ಶಾಲೆಯ ಒಂದು ಉದಾಹರಣೆಯನ್ನ ತೆಗೆದುಕೋಬಹುದು.
ಸಣ್ಣ ಹುಡುಗಿ ಬಡತನದೊಳಗ ಹುಟ್ಟಿ ಕೇಸಿಂದ ನಾ ಏನಾದ್ರೂ ಒಂದು ಮಾಡ್ಬೇಕಂತ ತಿಳ್ಕೊಂಡು ಆತ್ಮವಿಶ್ವಾಸವನ್ನು ತನ್ನ ಒಳಗಿಟ್ಕೊಂಡ ಈ ಕಾಲಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಮಜ್ಜಿಗೆ ಕಟ್ಟುವುದನ್ನು ಯಂತ್ರವನ್ನು ಕಂಡಿಡ್ದಾಳಲ್ಲ, ಇಡೀ ನಮ್ಮ ಭಾರತ ದೇಶಕ್ಕ ಒಂದು ಗೌರವ ತರುವಂತ ಕೆಲಸ ನಮ್ಮ ಶಾಲೆ ವಿದ್ಯಾರ್ಥಿ ಮಾಡ.
ಇದಕ್ಕಿಂತ ಹೆಚ್ಚಿಂದ ಏನು ಖುಷಿ ಇಲ್ಲ. ಅದಕ್ಕೆ ಇಲ್ಲಿ ಏನು ಕೊಡ್ತಿರಲ್ಲ, ಆ ಅಕ್ಕನ್ ನೋಡಿ ನೀವು ಏನ್ರ ಒಂದ್ ಸಾಧನೆ ಮಾಡ್ಬೇಕು, ಹೌದಿಲ್ಲ? ಎಲ್ಲರೊಳಗ ಒಂದು ಶಕ್ತಿ ಆ ಭಗವಂತ ಕೊಟ್ಟ ಕಳಿಸ್ಯಾನ. ಆದ್ರ ಅದನ್ನ ಕಂಡುಕೊಳ್ಳುವಂತ ಶಕ್ತಿ ಅದು ನಮ್ಮಲ್ಲಿ ಇರ್ಬೇಕು. ಎಲ್ಲರೊಳಗ ಒಂದು ಶಕ್ತಿ ಅದ, ಅದನ್ನ ಎಚ್ಚರಿಸುವಂತ ಕೆಲಸವನ್ನು ನಾವೆಲ್ಲರೂ ಸಹಿತ ಮಾಡ್ಬೇಕು. ಭಗವಂತ ಸೃಷ್ಟಿಕರ್ತ ಭಗವಂತ ಒಂದು ವಿಶೇಷ ಚರ್ಚೆ ನಡೆಸಿದ. ಬೇಡಿದ್ದನ್ನು ಕೊಡುವಂತ ಒಂದು ಅದ್ಭುತವಾದ ಶಕ್ತಿ ಅದನ್ನ ಎಲ್ಲಿಡಬೇಕು ಅಂತ ಎಲ್ಲರೂ ಚರ್ಚೆ ನಡೆಸಿದ್ರು ಮ್ಯಾಲ ಬ್ರಹ್ಮಾಂಡದೊಳಗ. ಅವಾಗ ನಡೆಸಿದಾಗ ಅವಾಗ ಒಬ್ಬರು ಹೇಳಿದ್ನಂತ, ವಿಷ್ಣು ಹೇಳಿದ್ನಂತ, ಈ ಶಕ್ತಿಯನ್ನು ಎಲ್ಲಿಡೋಣ ಅಂತಂದ್ರೆ ಎಲ್ಲರ ಸಮುದ್ರದ ಆಳದೊಳಗೆ ಈ